ಸೊ ನಾ ಹಾ ಏನ್ ಬೇಕಾದ್ರು you Sharma also, Rohit Sharma, that be really nice. So ಒಂದ್ ದಿವ್ಸ ನಾ ಅಂದ್ರೆ ಕತಿ ಹಿಂಗ್ ಕಟ್ಬಿಟ್ಟಿನಿ ಅಂದ್ರೆ ನಾ ಭೀಮನ ಅಮಾವಾಸ್ಯೆ ದಿವ್ಸ ಸೂಟಿ ಮಾಡ್ತಿದ್ದೆ. ಅವ್ರಿಗೆ ನನ್ನ ಮನ್ಯಾಗ ಕೂತಿಕಿ ಗಂಡನ್ ಪೂಜಾ ಮಾಡ್ಲಿಕತ್ತ ಅಂತ. ನಾ ಅಂದ್ರೆ ಹಿಂಗ್ ಕತಿ ಕಟ್ಬಿಟ್ಟಿನಿ ನೋಡ್ರಿ. ಈಗ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಬಹಳ ಕಷ್ಟದ ಅಂತಾರೆ. Imagine long distance with an imaginary boyfriend, very tough. But ನಾ ಮೇಂಟೈನ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಡನ್ಲಿ ಕೂಲ್ ಆಗ್ಬಿಟ್ಟಿದ್ದೆ ನಾ. ಈಗ ಬಾಯ್ ಫ್ರೆಂಡ್ ಇದ್ದಾನೆ, ಈಕಿ ಟಾಪು ಮಾಡ್ಲಿಕತ್ತ ಏನದ. ಅಂಡ್ ಕೂಲ್ ಆಗ್ಲಿಕ್ ನಾ ಎಲ್ಲ ಕೂಲ್ ಔಟಿಂಗ್ಸ್ ಅವಾಯ್ಡ್ ಮಾಡ್ತಿದ್ದೆ. ಆಕ್ಚುಲಿ ಏನ್ ಮಾಡ್ತಿದ್ದೆ, ಗಿರಣಿಗೆ ಹೋಗ್ತಿದ್ದೆ ಹಿಟ್ ಬೀಸ್ಕೊಂಡ್ ಬರ್ಲಿಕ್ಕೆ.
ಇನ್ನೊಂದು ಹೊಡ್ತಿದ್ರೆ ಗಿಫ್ಟ್ ಸಿಗ್ತಾ ಇತ್ತು.
ಆಮೇಲೆ ಈಕಿ ನಮ್ ಕ್ಲಾಸ್ ಪೆಂಡುಲಮ್ ಆಕಿ ನನಗ್ ಮೆಸೇಜ್ ಮಾಡಿದ್ಲು ಇನ್ಸ್ಟಾಗ್ರಾಮ್ ದಾಗ, ಹಾಗೆಲ್ಲ ಹೇ ನೀ ಏನ್ ಭಾಳ ಕೂಲ್ ಆಗ್ಬಿಟ್ಟಿ, ನೀ ಏನೋ ಬ್ಯಾರೆನೇ ಮಾಡ್ಲಿಕತ್ತಲ್ಲ.
ಗುರಿ ಮಾತ್ರ ಪರ್ಫೆಕ್ಟ್ ಐತೆ.
ನನಗೇನ್ ಇಂಟ್ರೆಸ್ಟ್ ಇರ್ಲಿಲ್ಲ ಆಕಿನ್ ಲೈಫ್ ದಾಗ.
5 ಚಾನ್ಸ್ 4 ಚಾನ್ಸ್ ಹೊಡೆದೇ ಹೊಡಿತೀನಿ.
ನನಗ್ ಬರೀ ಗುರ್ತ್ ಮಾಡ್ಬೋದಿತ್ತು ಈಕಿನ್ ಅರೇಂಜ್ ಮ್ಯಾರೇಜ್ ಆಗ್ಯದೋ.
ಏ ಪೊಲೀಸರು ಬಂದ್ರು, ಹಿಂದೆ ಬನ್ನಿ.
ಬಂದ್ರು ಬಂದ್ರು ಪೊಲೀಸರು ಬಂದ್ರು.
ದಯಮಾಡಿ ಒಂದು ಅನೌನ್ಸ್ಮೆಂಟ್. ಇಲ್ಲಿ ತನ್ವೀರ್ ಅಂತ ಒಂದ್ ಮಗು ಮಿಸ್ ಆಗಿದೆ. ಅವರ ತಂದೆ ಹೆಸರು ಗಂಗಾಧರ್ ಅಂತ. ಸ್ಟೇಜ್ ಮೇಲೆ ಸ್ವಲ್ಪ ಲೈಟ್ಸ್ ಆನ್ ಮಾಡಿ ಮಗು.
ಏ ದೂರ ಸರಿ.
ಅಲ್ಲಿ ನೋಡಕ್ ಹೋಗಿದ್ದೀರಿ, ಅವಾಗ ಯಾರು ಕೊಟ್ಬಿಟ್ರು? ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದ್ದು ಇರೋದು ನಾವು ಮಾರಲ್ಲ. ಯಾವುದು ಇದು ಕೊಡಲ್ಲ ಬಿಡಿ ನೀವು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ನಾವು ಈ ಸಂಕ್ರಾಂತಿ ಸಂದರ್ಭದಲ್ಲಿ ಈ ಸುಗ್ಗಿ ಹುಗ್ಗಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಉದ್ದೇಶ ಏನು ಅಂದ್ರೆ, ನಾವು ಎಲ್ಲರೂ ಕೂಡ ಹಳ್ಳಿ ಮೂಲದಿಂದ ಬಂದಂತವ್ರೆ.
ಆದ್ರೂ ಕೊಡಿ ಬನ್ನಿ ಸರ್.
ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ವ್ಯವಸಾಯ ಮಾಡ್ತಾ ಇವತ್ತು ಈ ಹಂತಕ್ಕೆ ಬಂದಂತವ್ರೆ. ಆದ್ರೆ ಪ್ರಪಂಚ ಬದಲಾದಾಗೆ ಇವತ್ತು ನಮ್ಮ ಮೂಲ
ಆವಾಗ್ಲೇ ಬೆಂಕಿ ಚಂಡಿ ಇಲ್ಲೇ ಆಡ್ತಾ ಇದ್ದಿದ್ದು, ಇಲ್ಲಿ ಸುಟ್ಟವ್ರೆ ನೋಡಿ.
ಮತ್ತೆ Big Boss 7 contestant and runner up ಎಲ್ಲಾ ರೀತಿಯ ನಮ್ಮನ್ನ ಮನ ಮೆಚ್ಚಿದಂತ ನಮ್ಮ ನೀವೆಲ್ಲ ಅಚ್ಚು ಮೆಚ್ಚಿನ
ರಂಗೋಲಿ ಸ್ಪರ್ಧೆ ಇತ್ತು.
ಒಂದು ಜೋರಾದ ಚಪ್ಪಾಳೆ.
ಕೂತ್ಕೊಂಡ್ಬಿಡು, ಇಲ್ಲೇ ಬೆಚ್ಚಗೈತೆ, ಕೂತ್ಕೊಂಡ್ಬಿಡು.
ಬಂದ್ರೆ ಮಾತ್ರ ವಾಸುದೇವ್ ಮಾಡ್ತಾನ ಅಂತೆ.
ಈ ಚಳಿ ಹೊಡಿತೈತೆ ಅಲ್ಲಾದ್ರೆ ಇಲ್ಲಿ ಬೆಚ್ಚಗೈತೆ. ತಿರ್ಗಿ ಇಲ್ಲಿಂದ ಹಿಂಗ್ ಬಂದ್ರೆ ಚಳಿ ಹೊಡಿಯುತ್ತೆ.
Come on,
ಚಳಿ ಐತಪ್ಪ, ಪಕ್ಕದಲ್ಲಿ ಲೇಕ್ ಐತೆ, ಅದಕ್ಕೆ ಚಳಿ ಹೊಡಿಯೋದು.
ನೋಡು, ಎಲ್ಲ ಅಂಗಡಿ ಹತ್ರ ನೋಡು, ಬರೀ ಹುಡುಗಿಯರು ಇರ್ತಾರೆ.
ಏನೋ ಇವಾಗೇನು ಹುಡುಗರ್ನ ಕರ್ಕೊಂಡ್ ಬರ್ಬೇಕಾ ಮತ್ತೆ?
ಇಲ್ಲ ಅಣ್ಣ, ಹುಡುಗರ್ಗು ನಮ್ಗೂ ಏನೋ ಒಂದ್ ಇಕ್ಬೇಕು ತಾನೆ.
ಇವ್ರು ಯಾರಪ್ಪ? ಹುಡುಗರು ತಾನೆ?
ಹುಡುಗರು ಹಾ
ಹುಡುಗರು ತಾನೆ? ಏನ್ ಹುಡುಗಿರು ಮಾತ್ರ ಬಂದಿದ್ದಾರೆ ಇಲ್ಲಿ?
ಹುಡುಗರು ಬಂದಾರೆ. ಏ ನಿಮ್ಗೇನಿಲ್ಲ ಅಂತ ಬೇಜಾರಾಗ್ತಾ ಇದೆಯಾ? ಇಲ್ಲ, ಬರೀ ಹುಡುಗಿರ್ಗೆ ಐತೆ ತಾನೆ ಎಲ್ಲ. ಹಾ
ಇವಾಗೇನಲ್ಲಿ ಹೋಗಿ ಸ್ಟ್ರೈಕ್ ಮಾಡೋಣ?
ಸ್ಟ್ರೈಕ್ ಮಾಡೋಣ, ನೀನ್ ಹೇಳಿದ್ರೆ ನಡೆಯುತ್ತೆ.
ಅಯ್ಯೋ ಬಾರಪ್ಪ ಪುಣ್ಯಾತ್ಮ. ಇವಾಗ ನೀನ್ ಹೇಳು, ಅಲ್ಲೋಗಿ ಸ್ಟ್ರೈಕ್ ಮಾಡೋಣ.
ನಾವ್ ಮಾಡೋಣ ಅಷ್ಟೇ.
ಇವಾಗ ನಾವು ಸ್ಟ್ರೈಕ್ ಮಾಡಕ್ ಹೋದ್ರೆ ಕರ ಕಿತ್ತೋಗೋ ಗಂಟ ಹೊಡಿತಾರೆ.
ಅಣ್ಣ ನೀನ್ ಯಾರು?
ಅಣ್ಣ ನಾನು ಯಾರು ಅಲ್ಲ, ನಾನು ಯಾರು ಅಲ್ಲ, ನಾನು ಯಾರು ಅಲ್ಲ, ನಾನು ಯಾರು ಅಲ್ಲ.
ನೀನಂದ್ರೆ ಏನು?
ಏನೂ ಇಲ್ಲ, ಏನೂ ಇಲ್ಲ.
ನೀನಂದ್ರೆ ಏನು? ಕನ್ನಡಕ್ಕೆ ಹೆಮ್ಮೆ ಇವಾಗ.
ಅಯ್ಯ ಸುಮ್ನಿರಪ್ಪ, ಅಷ್ಟು ದೊಡ್ಡ ಕೆಲಸ ಏನೂ ಮಾಡಿಲ್ಲ ನಾವು. ನೋಡೋಣ.
ಯಾಕೆ ಇಲ್ಲಿಂದ ಹಾಕೊಂಡ್ ಬಂದೆ ಅಂತ ಅದನ್ನ ತೋರ್ಸು ಹೋಗ್ಲೆ.
ಇದನ್ನ ದಾಟ್ಕೊಂಡ್ ಬಂದ್ವಿ.
ಅದೇ ಏನಕ್ಕೆ ಹೇಳು, ಅದನ್ನ ಹೇಳಕ್ಕಾಗಲ್ಲ.
ಅಲ್ಲಿಂದ ಫುಲ್ ಸುತ್ತ ಹೊಡ್ಕೊಂಡ್ ಬರ್ಬೇಕು. ಅದಕ್ಕೆ ಬಂದಿದ್ದು. ಅದರಿಂದ ಮಾಡಿರೋದು ಬೆಲ್ಲ,
ತಿನ್ನೋ ಐಟಮ್ ಅಲ್ಲೇ ಇಲ್ಲ ಇಲ್ಲ, ಎಲ್ಲ ಬೆಲ್ಲನು, ಪೂರ್ತಿ ಬೆಲ್ಲನ, ಅದು ಪುಡಿ ಸಮೇತ ಬೆಲ್ಲನು.
ಪೂರ್ತಿ ಬೆಲ್ಲನೇ. ಅದೇ ಇಲ್ಲೊಂದ್ ಸ್ವಲ್ಪ ಏನೋ ಚೇಂಜ್ ಐತೆ, ಬೇರೆ ಬೇರೆ ತರದ ಬೆಲ್ಲ. ಮಂಡ್ಯದ ಬೆಲ್ಲ ಅಲ್ಲಿ ಬರ್ದವ್ರು ನೋಡಿ,
ಅದು ಬರ್ಬೇಕು.
ಮಂಡ್ಯ ಬೆಲ್ಲ, ಪೂರ್ತಿ ಬೆಲ್ಲದಿಂದ ಮಾಡಿರೋದು. ಒಂದ್ ಪೀಸ್ ಎತ್ಕೊಂಡ್ ಬಿಡೋಣ, ಒಂದ್ ಪೀಸ್ ಎತ್ಕೊಂಡ್ ಬಿಡೋಣ ಅಂದೆ.
ಇಟ್ಕೊಳೋದಲ್ಲ ಅಣ್ಣ, ಬರೀ ಧೂಳೆ ಆಗ್ಬಿಟ್ಟದು, ತಿನ್ಬೋದು ನಿಮ್ಗೆ.
ಅದೇ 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 ಯಾರೋ ಎತ್ಕೊಂಡು ಹೋದಂಗ ಆದ್ರು.
ಅದ್ರಲ್ಲಿ ರೈಡ್ ಹೋಗ್ಬೇಕು ಅನ್ಕೊಂಡು
ನೋಡೋಣ ಬಾ.
ಎಲ್ಲ ಗಾರಿಗೆ ಇಟ್ಕೊಂಡವ್ರೆ ಪೊಲೀಸರು ನೋಡಿ, ಇನ್ನೂ ಕಳ್ಸ್ತಾರೆ.
ಅದೇ ಏ ಅಲ್ಲಿ ರೆಸ್ಟ್ ಮಾಡ್ತಾರ ಎತ್ತಿನ ಮಂಡಿ, ಅಲ್ಲಿ ರೆಸ್ಟ್ ಮಾಡ್ತಾವ್ರ ನೋಡು.
ಅಲ್ಲೋಡು, ಬಾ, ಅಲ್ಲೋಗಿ ಒಂದ್ ಎರಡು ಫೋಟೋ ಹಿಡ್ಕೊ.
ಬೇಡ ಫೋಟೋ ಬೇಡ ಬಾ. ಸುತ್ತಿದ್ದ ಐತೆ ಎಲ್ಲ.
ರೈಡೇ ಅಂತೀಯ?
ಹಾ ಹಾ ಚೆನ್ನಾಗಿದೆ, ರೈಡ್ ಇದ್ದಿದ್ರೆ ಚೆನ್ನಾಗಿದೆ.
ರೈಡೇ ಚೆನ್ನಾಗಿರೋದಂತೀಯ? ಹಾ, ಅದ್ರ ರೈಡ್ ಇಲ್ವಲ್ಲ ಅಣ್ಣ,
ಏನೂ ಮಾಡಕ್ಕಾಗಲ್ಲ ಅಣ್ಣ,
ಮಿಸ್ ಆಗೋಯ್ತು.
ಮಿಸ್ ಆಗೋಯ್ತು.
ನಾ ಬೆಳಿಗ್ಗೆ ಅವಾಗ ಒಳಗಡೆ ಹೋಗ್ಬೇಕಾದ್ರೆ ಫಸ್ಟ್ ಇಲ್ಲಿ ಹೋಗ್ಬಿಟ್ಟು ಹೋಗ್ಬೇಕು.
ಹಾ ಸವಾರಿ ಇತ್ತು ಅವಾಗ್ಲೇ ನಾವು ಹೋಗ್ಬೇಕಾದ್ರೆ, ಇವಾಗಿಲ್ಲ, ಕ್ಲೋಸ್ ಆಗ್ಬಿಟ್ರು. ಟೈಮ್ ಆಯ್ತಾ?
ಇನ್ನ ನೈಟ್ ವರ್ಗೂ ಪ್ರೋಗ್ರಾಮ್ ಇದೆ. ಇವಾಗೆಲ್ಲ ನೈಟ್ ವರ್ಗೂ ಪ್ರೋಗ್ರಾಮ್ ಇದೆ.
ಲಾಸ್ಟ್ 10, 10:30, ಅದಾದ್ಮೇಲೆ ಅದೇ, 10:30ಗೆ ಎಂಡ್ ಆಗ್ಬಿಡುತ್ತೆ.
10:30ವರೆಗೂ ಪ್ರೋಗ್ರಾಮ್ ಇದೆ. ಇಲ್ಲೇನೈತೆ?
ಏ ಬಾ, ಏನಿಲ್ಲ. ವಿನಯ್, ಇದೆಲ್ಲ ನೋಡಿದ್ಮೇಲೆ ಏನ್ ಅನ್ಸುತ್ತೆ?
ಅದೆಲ್ಲ ನೋಡಿ ಬಿಡು ಪಾಪ. ಹಿಂದೆ ನೋಡು, ನಮ್ ಡ್ರೈವರ್ ಎಷ್ಟು ಕಷ್ಟ ಬೀಳ್ತವೆ.
ಫುಲ್ ಟ್ರಾಫಿಕ್, ಇದನ್ನು ಫುಲ್ ಟ್ರಾಫಿಕ್. ಇವತ್ತು GKVK road full traffic.
Traffic traffic.
ಹೌದು.
ಭಂಡಾರ ಮೈಯವಳೆ, ಬಂಗಾರ ಮುಖದವಳೆ, ಸೂಸು ನಗೆಯಲಿ ಜಗದಲೆ ಸಾತುಳ್ಕಿಸಿದವಳೆ, ಈರೇಳು ಭುಜದವಳೆ, ಏಳೇಳು ಶಿರ ತರಿದ ಕೊಳ್ಳಿಗೆ ಹೂಹಾರ ಧರಿಸಿಕೊಂಡವಳೆ. ಆ.